ಎಲ್ಲರಿಗೂ ನಮಸ್ಕಾರ, welcome back to my channel. ಬನ್ನಿ, ಇವತ್ತಿನ ಲಾಗ್ದಲ್ಲಿ ಏನು ತೋರಿಸ್ತೇನೋ ಅಂದ್ರೆ ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ ತುಂಬಾ ಸೂಪರಾಗಿರೋ ಒಂದು ಕಾಂಬಿನೇಷನ್ ಬಟಾಣಿ ಕಾಳು ಪಲ್ಯ ಮಾಡೋದ ತೋರ್ಸಕತ್ತೀನಿ ಬರ್ರಿ. ನಾನು ಇಲ್ಲಿ ನೋಡಿ 2-3 ಉಳ್ಳಾಗಡ್ಡಿಯನ್ನು ಕಟ್ ಮಾಡಿ ಇಟ್ಕೊಂಡೀನಿ ರೀ ನಾನು ಚಿಕ್ಕ ಸೈಜ್ ಒಳಗೆ. ಆಮೇಲೆ ಇಲ್ಲಿ ನಾನು ಬಟಾಣಿ ಕಾಳನ್ನು ಮನೆಯಲ್ಲೇ ರೆಡಿ ಮಾಡಿದ್ದು ರೀ, ಅಂದ್ರೆ ನೆನೆಸಿ ಇಟ್ಕೊಂಡಿದ್ದೀನಿ ರೀ. ಆಮೇಲೆ ಒಂದು ಕಾಟನ್ ಬಟ್ಟೆ ಒಳಗೆ ಇದನ್ನು ಕಟ್ಟಿ ಮೊಳಕೆ ಬರೋವರೆಗೂ ಇದನ್ನು ಬಿಟ್ಟಿನಿ ರೀ. ಆಮೇಲೆ ನಾನು ಇಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಬಳೋತನ ಫ್ರೈ ಮಾಡಾಕತ್ತೀನಿ ರೀ. ಅಂದರೆ ಇವಾಗ ಹಸಿ ವಾಸನೆ ಹೋಗೋವರೆಗೂ ಇದನ್ನು ಸ್ವಲ್ಪ ಹುರ್ಕೋಬೇಕ್ರಿ. ಯಾಕಂದರೆ ಬಟಾಣಿ ಕಾಳು ಫ್ಲೇವರ ಚಲೋ ಬರ್ತೈತಿ. ಹಂಗಂತ ಅಂದರೆ ಹಸಿ ಇದ್ರಾಗ ಮಾಡಿದ್ರೆ ಅಷ್ಟೇನ ಚಲೋ ಆಗಂಗಿಲ್ಲ ರೀ ಅದು. ಮತ್ತು ನಾನು ಇಲ್ಲಿ ಸ್ವಲ್ಪ ಸಾಸಿವೆನ ಹಾಕೊಂಡೀನಿ ಅಷ್ಟೇ. ನಮ್ಮ ಮನೆಯೊಳಗೆ ಜೀರಿಗೆ ಖಾಲಿ ಆಗಿತ್ತು. ಆಮೇಲೆ ಕರಿಬೇವು ಸೊಪ್ಪು ಅಟ್ಟು ಹಾಕೊಂಡ, ಕಟ್ ಮಾಡಿರೋ ಉಳ್ಳಾಗಡ್ಡಿಯನ್ನು ಹಾಕೊಂಡ ಬಳೋತನ ಇದನ್ನು ಫ್ರೈ ಮಾಡಾಕತ್ತೀನಿ ರೀ. ತುಂಬಾ ಈಜಿ ಪಲ್ಯ ಇದು, ಚಪಾತಿಗೆ ತುಂಬಾ ಚೆನ್ನಾಗಿರ್ತೈತೆ ರೀ. ನಾನು ಚಪಾತಿ ರೊಟ್ಟಿಗೆ ಮಾಡಾಕತ್ತೀನಿ ರೀ. ನಮ್ಮ ಮನೆಯೊಳಗೆ ಜಾಸ್ತಿ ಮಾಡೋದಂದರೆ ನಾನು ಚಪಾತಿಗೆ ಇದನ್ನು ಮಾಡ್ತೇನೆ ರೀ ಯಾವಾಗಲೂ. ಮತ್ತು ಇದ್ರೊಳಗೆ ನೀವು ಶೇಂಗಾದ ಪುಡಿ ಹಾಕೋಬಹುದು, ಆಮೇಲೆ ಕೊಬ್ಬರಿ ಪುಡಿ ಆದರೂ ಹಾಕೋಬೋದು. ನಾನು ಸಿಂಪಲ್ಲಾಗಿ ರುಚಿಯಾದಂಥ ಮನೆಯಲ್ಲಿ ಇದ್ದಂಥ ಬಟಾಣಿ ಕಾಳು ಪಲ್ಯ ಹೆಂಗೆ ಮಾಡೋದಂತ ನಿಮ್ಗೆ ತೋರ್ಸಾಕತ್ತೀನಿ ರೀ ಅಷ್ಟೆ. ಆಮೇಲೆ ಇಲ್ಲಿ ಉಳ್ಳಾಗಡ್ಡೆಯನ್ನು ಫ್ರೈ ಮಾಡ್ಕೊಂಡ ಫ್ರೈ ಮಾಡಿಟ್ಟಿರುವ ಬಟಾಣಿ ಕಾಳು ಅದ್ರಾಗ ಹಾಕಿ ಬಳೋತನ ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡಿರಿ. ಮತ್ತು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡ, ಆಮೇಲೆ ಇಲ್ಲಿ ಅಚ್ಚ ಖಾರದ ಪುಡಿ ನಿಮಗೆ ಎಷ್ಟು ಬೇಕು ಅಷ್ಟು ಖಾರಕ್ಕೆ ಅನುಗುಣವಾಗಿ ಹಾಕೋರಿ. ಮತ್ತು ನಮ್ಮ ಮನೆಯೊಳಗೆ ಜಾಸ್ತಿ ಏನು ಖಾರ ಬೇಡ, ಸ್ವಲ್ಪ ಬೇಕು ಅದಕ್ಕೆ ನಾನು. ಆಮೇಲೆ ಇಲ್ಲಿ ಸ್ವೀಟ್ ಚೂರು ಇರ್ಬೇಕಂತೇಳಿ ಸಕ್ಕರೆಯನ್ನು ಹಾಕ್ಕೊಂಡೀನಿ ರೀ. ಆಮೇಲೆ ಇಲ್ಲಿ ಸ್ವಲ್ಪ ತಿರುವಾಡ್ಕೊಂಡ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ಒಂದು ಸ್ವಲ್ಪ ಕುದಿಯಲ್ಲಿ ಬಿಡ್ತೇನೆ ರೀ. ಇಲ್ಲಿ ನೋಡಿರಿ, ತುಂಬಾ ಚೆನ್ನಾಗಿ ಬಟಾಣಿ ಕಾಳು ಪಲ್ಯ ರೆಡಿ ಆಗೈತ್ರಿ. ಇಲ್ಲಿ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ, ಅದನ್ನು ಹಾಕಿ ಈ ರೀತಿ ಬಟಾಣಿ ಕಾಳು ಪಲ್ಯ ಮಾಡೀನಿ ರೀ. ತುಂಬಾ ಚೆನ್ನಾಗಿ ಬಂದಿತ್ತು. ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.